ನೋಡಿ, ರಾಜ್ಯದಲ್ಲಿ ಸುಮಾರು 6,000 ಉದ್ಯೋಗ ಖಾಲಿ ಇದೆ. ಎಲ್ಲಿ ಅಂತೀರಾ? ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ವಿಡಿಯೋ ನೋಡೋಕ್ಕೆ ಮುಂಚೆ ಒಂದು ಕ್ಲಾರಿಫಿಕೇಷನ್ ಕೊಡ್ತೀನಿ. ಅದೇನೆಂದರೆ, ನನಗೆ ಗೌರ್ಮೆಂಟ್ ಜಾಬೇ ಬೇಕು ಅಥವಾ ಪ್ರೈವೇಟ್ ಕಂಪ್ನಿಲಿ 1ನೇ ತಾರೀಕು ಬಂದ ತಕ್ಷಣ ಸಂಬಳ ಬಂದು ಬಿದ್ದೋಗ್ಬಿಡ್ಬೇಕು, ಈ ರೀತಿ ಮೈಂಡ್ಸೆಟ್ ಇದ್ದರೆ ಈ ವಿಡಿಯೋ ನೋಡೋಕೆ ಹೋಗಬೇಡಿ. ಈ ವಿಡಿಯೋ ಏನಿದ್ರೂ ನಾನು ಸ್ವಂತ ಉದ್ಯೋಗ ಮಾಡ್ತೀನಿ, 4 ಜನಕ್ಕೆ ಕೆಲಸ ಕೊಡ್ತೀನಿ ಅನ್ನೋ ಮೈಂಡ್ಸೆಟ್ ಇದ್ದರೆ ಮಾತ್ರ ಈ ವಿಡಿಯೋ ನೋಡಿ. ಮುಖ್ಯವಾಗಿ ಈ ವಿಡಿಯೋ ಎಜುಕೇಷನ್ ಸಂಬಂಧಪಟ್ಟದ್ದು. ಅದರಲ್ಲೂ ಉದ್ಯೋಗ ಅನ್ನೋದು ಯಾರೂ ಕೊಡುವಂಥದ್ದಲ್ಲ, ನಾವೇ ಸೃಷ್ಟಿ ಮಾಡಿಕೊಳ್ಳುವಂಥದ್ದು. ಗ್ರಾಮೀಣ ಭಾಗದಲ್ಲಿ ಎಜುಕೇಷನ್ ಸಂಬಂಧಪಟ್ಟಂತೆ ನಾವೇ ಯಾವ ರೀತಿ ಉದ್ಯೋಗ ಸೃಷ್ಟಿ ಮಾಡ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಈಗ ನೇರವಾಗಿ ವಿಷಯಕ್ಕೆ ಬರ್ತೀನಿ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 6,000 ಗ್ರಾಮ ಪಂಚಾಯತಿ ಇದೆ. ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ಸುಮಾರಾಗಿ 4 ಹಳ್ಳಿಗಳು ಬರ್ತವೆ, ಆಯಿತಾ? ಪ್ರತಿಯೊಂದು ಹಳ್ಳಿಗಳಲ್ಲಿ ಫಾರ್ ಎಕ್ಸಾಂಪಲು 5ನೇ ಕ್ಲಾಸ್ ಮಕ್ಕಳೇನ ತೊಗೊಂಡ್ರೆ 10ರಿಂದ 15 ಮಕ್ಕಳು ಸಿಗ್ತಾರೆ, ಆಯಿತಾ? ಸಾಮಾನ್ಯವಾಗಿ ಪ್ರತಿಯೊಂದು ಹಳ್ಳಿಗಳಲ್ಲೂ ಯಾವ್ದಾರು ಒಂದು ಕ್ಲಾಸ್ ಮಕ್ಕಳು ತೊಗೊಂಡ್ರೆ, 5ನೇ ಕ್ಲಾಸ್ ಮಕ್ಕಳು ತೊಗೊಂಡ್ರೆ 10ರಿಂದ 15 ಮಕ್ಕಳು ಸಿಗ್ತವೆ. ಅದೇ ರೀತಿ 4 ಹಳ್ಳಿಯಿಂದ ಸುಮಾರು 50ರಿಂದ 60 ಮಕ್ಕಳು ಸಿಗ್ಬೋದು, ಆಯಿತಾ? ನಾವೇನಾರ 3ನೇ ಕ್ಲಾಸು, 4ನೇ ಕ್ಲಾಸು, 5ನೇ ಕ್ಲಾಸು ಈ 3 ತರಗತಿಯ ಮಕ್ಕಳು ತೊಗೊಂಡ್ರೆ ನಮಗೆ 4 ಹಳ್ಳಿಯಿಂದ 100ರಿಂದ 150 ಮಕ್ಕಳು ಸಿಗ್ತಾರೆ. ಈ 100ರಿಂದ 150 ಮಕ್ಕಳಿಗೆ ನಾವು ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ನವೋದಯ ಕೋಚಿಂಗ್ ಕೊಡಬೇಕು. ನವೋದಯ ಕೋಚಿಂಗ್ ಏನು ಕೊಡಬೇಕು ಅಂದರೆ, ನವೋದಯ ಎಕ್ಸಾಮು ರಾಷ್ಟ್ರ ಮಟ್ಟದಲ್ಲೇ ಬರ್ತಾ ಇರೋ ಮೊದಲನೇ ಸ್ಪರ್ಧಾತ್ಮಕ ಪರೀಕ್ಷೆ. ಆದ್ದರಿಂದ ಈ ಎಲ್ಲ ಮಕ್ಕಳಿಗೂ ನವೋದಯ ಕೋಚಿಂಗ್ ಕೊಡಬೇಕು. ಮತ್ತು ನವೋದಯ ಸಿಲೆಬಸ್ ಇದೆಯಲ್ಲ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಸ್ಟ್ಯಾಂಡರ್ಡ್ ಆಗಿದೆ. ಒಂದು ರೀತಿ ಇಂಟರ್ನ್ಯಾಷನಲ್ ಲೆವೆಲ್ ಇದೆ ನವೋದಯ ಸಿಲೆಬಸ್ಸು. ಅದರಲ್ಲಿ ಪ್ಯಾಸೇಜ್ ಬರುತ್ತೆ, ಆಯಿತಾ? ಪ್ಯಾಸೇಜ್ ಓದೋದ್ರಿಂದ ಮಕ್ಕಳು ಲ್ಯಾಂಗ್ವೇಜ್ ಮೇಲೆ ಗ್ರಿಪ್ ಬರುತ್ತೆ, ಕನ್ನಡ ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ ಮೇಲೆ ಗ್ರಿಪ್ ಬರುತ್ತೆ. ಎರಡನೇದು ಮೆಂಟಲ್ ಎಬಿಲಿಟಿ ಇದೆ. ಮೆಂಟಲ್ ಎಬಿಲಿಟಿಯಿಂದ ಮಕ್ಕಳ ಬುದ್ಧಿ ಸಾಮರ್ಥ್ಯ ಹೆಚ್ಚಾಗುತ್ತೆ. ಮೂರನೇದು ಮ್ಯಾಥ್ಸ್ ಇದೆ. ಮ್ಯಾಥ್ಸು ತುಂಬ ಟಫ್ ಇದೆ, ಆಯಿತಾ? ಒಂದು ಸಲ ನವೋದಯ ಮ್ಯಾಥ್ಸನ್ನು ಕಲ್ತ್ಕೊಂಡ್ರೆ ಮಕ್ಕಳು ಮ್ಯಾಥ್ಸಲ್ಲಿ ಮಾಸ್ಟರ್ ಪೀಸ್ ಆಗೋಗ್ಬಿಡ್ತಾರೆ. ಸೊ ಇದೊಂದು ಕಾರಣದಿಂದ 3ನೇ ಕ್ಲಾಸು, 4ನೇ ಕ್ಲಾಸು, 5ನೇ ಕ್ಲಾಸ್ ಮಕ್ಕಳಿಗೆ ನವೋದಯ ಕೋಚಿಂಗ್ನ ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಶುರು ಮಾಡಬೇಕು. 3ನೇ ಕ್ಲಾಸ್ ಮಕ್ಕಳಿಗೆ ಯಾವ ರೀತಿ ಪಾಠ ಮಾಡ್ತೀರಾ? ನವೋದಯ ಕೋಚಿಂಗ್ ಯಾವ ರೀತಿ ಶುರು ಮಾಡ್ತೀರಾ? 3ನೇ ಕ್ಲಾಸ್ ಮಕ್ಕಳು ಚಿಕ್ಕ ಮಕ್ಕಳು ಇರ್ತಾರಲ್ಲ, ಅವ್ರಿಗೆ ಪ್ಯಾಸೇಜು ಮತ್ತು ಮೆಂಟಲ್ ಎಬಿಲಿಟಿ ಹೇಳ್ಕೊಡ್ಬೋದು. ಪ್ಯಾಸೇಜು, ಮೆಂಟಲ್ ಎಬಿಲಿಟಿ, ಅದ್ರ ಜೊತೆಗೆ ಬೇಸಿಕ್ ಮ್ಯಾಥ್ಸು ಕಲಿಸ್ಕೊಡ್ಬೋದು 3ನೇ ಕ್ಲಾಸ್ ಮಕ್ಕಳಿಗೆ. 4ನೇ ಕ್ಲಾಸ್ ಮಕ್ಕಳಿಗೆ ನಾವು ಬೇಸಿಕ್ ಮ್ಯಾಥ್ಸ್ ಜೊತೆಲಿ ಬೇಸಿಕ್ ಮ್ಯಾಥ್ಸು ಮತ್ತು ಪ್ಯಾಸೇಜು, ಮೆಂಟಲ್ ಎಬಿಲಿಟಿ ನವೋದಯದಲ್ಲಿ ಯಾವುದೋ ಒಂದು ಸಿಂಪಲಾಗಿ ಒಂದು 10 ಚಾಪ್ಟರ್ ಇದೆ, ಅದನ್ನು ಹೇಳ್ಕೊಡ್ಬೋದು. 5ನೇ ಕ್ಲಾಸ್ ಮಕ್ಕಳಿಗೆ ನಾವು ಡೈರೆಕ್ಟಾಗಿ ನವೋದಯ ಸಿಲೆಬಸ್ಸಲ್ಲಿ ಏನಿದೆ ಪಾಠ ಅದನ್ನು ಡೈರೆಕ್ಟಾಗಿ ಪಾಠ ಮಾಡ್ಬೋದು. ಅಕಸ್ಮಾತ್ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಯಾರೋ ನವೋದಯ ಕೋಚಿಂಗ್ ಶುರು ಮಾಡಬೇಕು ಅಂದರೆ ಯಾವ ರೀತಿ ಶುರು ಮಾಡೋದು? ಅದರಲ್ಲಿ ಮೊದಲೇ ಹೇಳ್ದಂಗೆ 3 ಸಬ್ಜೆಕ್ಟ್ ಇದೆ. ಒಂದು ಲ್ಯಾಂಗ್ವೇಜು, ಇನ್ನೊಂದು ಮೆಂಟಲ್ ಎಬಿಲಿಟಿ, ಮೂರನೇದು ಮ್ಯಾಥ್ಸು. ಈ ಲ್ಯಾಂಗ್ವೇಜು ಮೆಂಟಲ್ ಎಬಿಲಿಟಿ ಇದೆಯಲ್ಲ, ಲ್ಯಾಂಗ್ವೇಜು ಮೆಂಟಲ್ ಎಬಿಲಿಟಿ ಇದಕ್ಕೆ ಯಾವುದೇ ಕೋಚಿಂಗ್ ಬೇಕಾಗಿಲ್ಲ. ಸಾಮಾನ್ಯವಾಗಿ ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬಂದಿದ್ರೆ ಯಾರು ಬೇಕಾದ್ರೂ ಹೋಗಿ ಪಾಠ ಮಾಡ್ಬೋದು. ಮೆಂಟಲ್ ಎಬಿಲಿಟಿ ತುಂಬ ಈಸಿಯಾಗಿರುತ್ತೆ, ಒಂದೆರಡು ಸಲ ಪ್ರಾಕ್ಟೀಸ್ ಮಾಡಿದ್ರೆ ಅದನ್ನು ಈಸಿಯಾಗಿ ಪಾಠ ಮಾಡ್ಬೋದು.
ಇನ್ನೊಂದು ಮ್ಯಾಥ್ಸ್ ಇದೆಯಲ್ಲ, ತುಂಬ ಟಫ್ ಇರುತ್ತೆ. ಹೈಸ್ಕೂಲ್ ಲೆವೆಲ್ ಮ್ಯಾಥ್ಸ್ ಎಲ್ಲ ಇರೋದ್ರಿಂದ ಇದಕ್ಕೆ ಒಂದು ಸ್ವಲ್ಪ ಟ್ರೈನಿಂಗ್ ಬೇಕಾಗುತ್ತೆ. ಆದ್ದರಿಂದ ನಾನೇನು ಮಾಡಿದ್ದೀನಿ, ನವೋದಯ ಮ್ಯಾಥ್ಸ್ ಇದೆಯಲ್ಲ 20 ಚಾಪ್ಟ್ರನ್ನು ಆನ್ಲೈನಲ್ಲಿ ಪಾಠ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದ್ರ ನೋಟ್ಸು ಕೆಳಗಡೆ ಡೌನ್ಲೋಡ್ ಮಾಡ್ಕೋಬೋದು. ಸೊ ಅದರಿಂದ ಯಾರೂ ಭಯಪಡೋ ಅವಶ್ಯಕತೆ ಇಲ್ಲ. ಆನ್ಲೈನಲ್ಲಿ ನವೋದಯ ಮ್ಯಾಥ್ಸ್ ಇದೆಯಲ್ಲ, ಅದನ್ನು ನೋಡಿಕೊಂಡು ಕಲ್ತ್ಕೊಂಡು ಮಕ್ಳಿಗೆ ಪಾಠ ಮಾಡ್ಬೋದು. ಇಲ್ಲ ಡೈರೆಕ್ಟಾಗಿ ಮಕ್ಕಳನ್ನೇ ಆನ್ಲೈನಲ್ಲಿ ವೀಡಿಯೋ ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿ, ವರ್ಕ್ ಬುಕ್ ಕೊಟ್ಟಿರ್ತೀನಿ, ವರ್ಕ್ ಬುಕ್ಕಲ್ಲಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ಬೋದು. ಈ ರೀತಿ ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ನವೋದಯ ಕೋಚಿಂಗ್ ಶುರು ಮಾಡ್ಬೋದು. ನವೋದಯ ಕೋಚಿಂಗ್ ಮಾಡೋಕ್ಕೆ ಏನೇನು ಮೆಟೀರಿಯಲ್ಸ್ ಬೇಕು, ಅದರಲ್ಲೂ ನಾನು ಪರ್ಸ್ನಲಾಗಿ ಏನೇನು ಪ್ರಿಪೇರ್ ಮಾಡಿದ್ದೀನಿ ಅದನ್ನೆಲ್ಲ PDF ಫೈಲ್ನ ನಿಮಗೆ ಡೈರೆಕ್ಟಾಗಿ ಸೆಂಡ್ ಮಾಡ್ತೀನಿ. ಮೊಬೈಲ್ ನಂಬರ್ ಇದ್ದರೆ ಮೊಬೈಲ್ ನಂಬರ್ಗೆ ವಾಟ್ಸಪ್ ಮಾಡ್ತೀನಿ, ಅಥವಾ ಇಮೇಲ್ ID ಇದ್ದರೆ ಇಮೇಲ್ ಐಡಿಗೆ ಸೆಂಡ್ ಮಾಡ್ತೀನಿ. ಇಲ್ಲ ಪ್ರತಿಯೊಂದು ವೀಡಿಯೋ ಕೆಳಗಡೆ ಅದರ ಲಿಂಕ್ನ ಅಟ್ಯಾಚ್ ಮಾಡ್ತೀನಿ, ಡೌನ್ಲೋಡ್ ಮಾಡ್ಕೊಂಡು ಪಾಠ ಮಾಡಿ. ನನಗೆ ಡೈರೆಕ್ಟಾಗಿ ಫೋನ್ ಮಾಡೋ ಅವಶ್ಯಕತೆಯೂ ಇಲ್ಲ ನೀವು, ಯಾಕೆಂದರೆ ಡೈರೆಕ್ಟಾಗಿ ಎಲ್ಲ PDF ಫೈಲ್ನು ಅಲ್ಲೇ ಅಟ್ಯಾಚ್ ಮಾಡಿರ್ತೀನಿ. ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಪಾಠ ಮಾಡಿ. ಮಿಕ್ಕದ್ದು ಯಾವ್ದಾರ ಬುಕ್ಕು, ಪರ್ಟಿಕ್ಯುಲರ್ ಬುಕ್ಕು ಅಥವಾ ಮಾಡೆಲ್ ಪೇಪರ್ ರೆಫರ್ ಮಾಡಬೇಕು ಅಂದರೆ ಪರ್ಟಿಕ್ಯುಲರ್ ಆಥರ್ ನೇಮ್ ಕೊಡ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ ಪ್ರೊವೈಡ್ ಮಾಡ್ತಾರೆ. ನಿಮಗೆ ಯಾವ್ಯಾವ ರೀತಿ ಟೆಕ್ನಿಕಲ್ ಹೆಲ್ಪ್ ಬೇಕು, ಯಾವುದೇ ರೀತಿ ಗೈಡ್ ಬೇಕು, ಇವನ್ ಪ್ಯಾಸೇಜ್ ಯಾವ ರೀತಿ ಮಾಡಬೇಕು, ಮೆಂಟಲ್ ಎಬಿಲಿಟಿ ಯಾವ ರೀತಿ ಮಾಡಬೇಕು, ಮ್ಯಾಥ್ಸ್ ಯಾವ ರೀತಿ ಮಾಡಬೇಕು ಅಂತ ಏನಾದ್ರು ಡೌಟ್ ಬಂದರೆ ಡೈರೆಕ್ಟಾಗಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ನಾನು ವೀಡಿಯೋ ಎಕ್ಸ್ಪ್ಲನೇಷನ್ ಕೊಟ್ಟು ನಿಮಗೆ ವಾಪಸ್ ಆ ವೀಡಿಯೋನ ಸೆಂಡ್ ಮಾಡ್ತೀನಿ. ಸೊ ಈ ರೀತಿ ನೀವು ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ನವೋದಯ ಕೋಚಿಂಗ್ನ ಶುರು ಮಾಡಿದ್ರೆ ಕರ್ನಾಟಕದಲ್ಲಿ ಮೊದಲೇ ಹೇಳ್ದಂಗೆ ಸುಮಾರು 6,000 ಗ್ರಾಮ ಪಂಚಾಯಿತಿ ಇದೆ. ಸೊ 6,000 ಗ್ರಾಮ ಪಂಚಾಯತಿಲಿ ಇನಿಷಿಯಲಾಗಿ ಒಬ್ಬೊಬ್ಬರಿಗೆ ಜಾಬ್ ಸಿಕ್ತಂಗೆ ಆಗುತ್ತೆ, ಆಯಿತಾ? ನೀವೇನಾರ ಸರಿಯಾಗಿ ನೀಟಾಗಿ ನವೋದಯ ಕೋಚಿಂಗ್ನ ಪಾಠ ಮಾಡ್ಕೊಂಡು ಹೋದರೆ ನೀವು ಇನ್ನು 2 ಅಥವಾ 3 ಜನಕ್ಕೆ ಕೆಲಸ ಕೊಡ್ಬೋದು. ಈ ರೀತಿ ನೀವು ಪೂರ್ತಿ ರಾಜ್ಯದಲ್ಲಿ 6,000ರಿಂದ 18,000ದವರೆಗೂ ಉದ್ಯೋಗನ ಸೃಷ್ಟಿ ಮಾಡ್ಕೋಬೋದು. ಅಕಸ್ಮಾತ್ ಈ ವಿಡಿಯೋ ನೋಡಾದ್ಮೇಲೆ ಯಾರಾದರೂ ನಾನು ನವೋದಯ ಕೋಚಿಂಗ್ ಶುರು ಮಾಡ್ತೀನಿ ಅಂದರೆ ಆದಷ್ಟು ಬೇಗ ಶುರು ಮಾಡಿ. ನೋಡಿ, ನವೋದಯ ಕೋಚಿಂಗ್ ಶುರು ಮಾಡೋಕ್ಕೆ ನಿಮಗೆ ದೊಡ್ಡ ಸಮುದಾಯ ಭವನ, ದೊಡ್ಡ ಹಾಲು, ಬಾಡಿಗೆ ಗಿಡಿಗೆ ಅದೇನು ಅವಶ್ಯಕತೆ ಇಲ್ಲ. ನಿಮ್ಗೆ ಏನಾರ ಇಚ್ಛಾಶಕ್ತಿ ಇದ್ದರೆ ನಿಮ್ಮ ಮನೆ ಪಡ್ಸಾಲಲ್ಲಿ ಶುರು ಮಾಡಿ, ಇಲ್ಲ ನಿಮ್ಮ ಮನೇಲಿ ಅಟ್ಟ ಇದ್ದರೆ ಅಟ್ಟದ ಮೇಲೆ ಶುರು ಮಾಡಿ, ಒಟ್ಟಿನಲ್ಲಿ ಶುರು ಮಾಡಿ. ನೋಡಿ, ಈಗ ನೆಕ್ಸ್ಟ್ ಎಕ್ಸಾಮ್ ಬರೋದು ಇನ್ನು 5 ತಿಂಗಳಿದೆ. 5 ತಿಂಗಳಿದೆ ಅಂದರೆ 5ನೇ ಕ್ಲಾಸ್ ಮಕ್ಕಳು ರೆಡಿ ಆಗೋಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ನೀವು ಈ ಸಲ ಏನಾರ ಶುರು ಮಾಡಿದ್ರೆ 4ನೇ ಕ್ಲಾಸ್ ಮಕ್ಳಿಗೆ ಶುರು ಮಾಡಿ. 4ನೇ ಕ್ಲಾಸ್ ಮಕ್ಕಳಿಗೆ ಸುಮಾರು 1.5 ವರ್ಷ ಟೈಮ್ ಇರುತ್ತೆ, ಆಯಿತಾ? 1.5 ವರ್ಷ ನವೋದಯ ಟ್ರೈನಿಂಗ್ ತೊಗೊಳಕ್ಕೆ ಬೇಕಾದಷ್ಟು ಟೈಮು, ಆಯಿತಾ? ಮಕ್ಕಳನ್ನ ನೀಟಾಗಿ ಪ್ರಿಪೇರ್ ಮಾಡ್ಬೋದು. ಆದ್ದರಿಂದ 4ನೇ ಕ್ಲಾಸ್ ಮಕ್ಕಳನ್ನ ತಗೊಂಡು ನೀವು ನವೋದಯ ಕೋಚಿಂಗ್ನ ಶುರು ಮಾಡಿ. ನಿಮ್ಗೆ ಏನೇ ಟೆಕ್ನಿಕಲ್ ಹೆಲ್ಪ್ ಬೇಕಿದ್ದರೂ ನಮ್ಮ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನವೋದಯ ಕೋಚಿಂಗ್ ಶುರು ಮಾಡೋಕ್ಕೆ ಮೇಯ್ನು ನಿಮಗೆ ಮಕ್ಕಳಿಗೆ ಪಾಠ ಮಾಡೋ ಆಸಕ್ತಿ ಇರಬೇಕು, ಅದಕ್ಕಿಂತ ಹೆಚ್ಚಾಗಿ ತಾಳ್ಮೆ ಇರಬೇಕು, ಹೊಸದನ್ನು ಯಾವುದೇ ಒಂದು ಹೊಸ ಥರ ವಿಧಾನನ ಕಲ್ತ್ಕೊಳ್ಳೋ ಕ್ಯೂರಿಯಾಸಿಟಿ ಇರಬೇಕು. ಆ ರೀತಿ ಇದ್ದರೆ ನೋಡಿ 100% ನೀವು ನವೋದಯ ಕೋಚಿಂಗ್ ಇದರಲ್ಲಿ ಸಕ್ಸಸ್ ಆಗ್ತೀರ. ಆದ್ದರಿಂದ ನೀವು ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ನವೋದಯ ಕೋಚಿಂಗ್ನ ಶುರು ಮಾಡಿ. ಅದರಲ್ಲೂ ಗ್ರಾಮೀಣ ಮಕ್ಕಳು, ಕನ್ನಡ ಮೀಡಿಯಂ ಮಕ್ಕಳು, ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಕ್ವಾಲಿಟಿ ಎಜುಕೇಷನ್ನ ಇಂಪ್ರೂವ್ ಮಾಡಿ. ಮುಂದೊಂದು ದಿನ ನಮ್ಮ ರಾಜ್ಯ ಟೀಚರ್ಸ್ನ ಎಕ್ಸ್ಪೋರ್ಟ್ ಮಾಡೋ ದೊಡ್ಡ ಇಂಡಸ್ಟ್ರಿ ಆಗಬೇಕು. ಆ ಸಂಕಲ್ಪ ಇಟ್ಕೊಂಡು ನೀವು ನವೋದಯ ಕೋಚಿಂಗ್ನ ಶುರು ಮಾಡಿ 100% ಸಕ್ಸಸ್ ಆಗ್ತೀರ.